Hi hello friends, welcome back to another vlog. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನು ಹೇಗೆ ಅಂತ ಹೇಳ್ಬಿಟ್ಟು ನೋಡೋಣ. ನೋಡಿ, ಇಲ್ಲಿ ಬಂದ್ಬಿಟ್ಟು ನಾನೇನು ತೋರಿಸ್ತಾ ಇದ್ದೀನಿ ಅಂದರೆ, ಸಂಪಿಗೆ ಹೂವು ಬಿಟ್ಟಿತ್ತು. ಇನ್ನೇನು ನೋಡಿ, ಎಷ್ಟು ದೊಡ್ಡ ಮರ ಆಗಿದೆ, ಇವಾಗ ಹೂವು ಬಿಟ್ಟಿದೆ. ಅದು ಸಾಯಂಕಾಲ ಟೈಮು ಹೀಗೆ ಅಲ್ಲಿ ಕೆಳಗಡೆ ಇದ್ವಿ, ಇದ್ದರೆ ಒಂಥರ ಸ್ಮೆಲ್ ಬಂತು. ಸರಿ ಅಂತ ಮೇಲ್ಗಡೆ ನೋಡೋಷ್ಟ್ರೊಳಗೆ ಈ ಥರ ಸಂಪಿಗೆ ಹೂವು ಬಿಟ್ಟಿದೆ. ನೋಡಿ, ತುಂಬಾ ಖುಷಿ ಆಯಿತು. ಎಷ್ಟೋ ವರ್ಷಗಳ ನಂತರ ಬಿಟ್ಟಿದೆ. ನಾನು ಆ ವಾ ಘಮ ನೋಡಿ ಯಾರೋ ಊದ್ಕಡ್ಡಿ ಗಂಧದ ಕಡ್ಡಿ ಹಚ್ಚಿದ್ದಾರೆ ಅಂತ ಹೇಳಿ ಅಂದ್ಕೊಂಡೆ. ಆದರೆ ನೋಡಿ, ಸಂಪಿಗೆ ಹೂವು ನೋಡಿ ತುಂಬಾ ಖುಷಿ ಆಯಿತು. ಮತ್ತು ಇನ್ನು ಇವಾಗ ಮದುವೆ ಸೀಸನ್ ಆಗಿರೋದ್ರಿಂದ ಅವ್ರು ಯಾರೋ ಫೇಶಿಯಲ್ಗೆಲ್ಲ ಬಂದಿದ್ದರು. ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಫೇಶಿಯಲ್ ಮಾಡ್ತಾಯಿದ್ದೀನಿ. ಇನ್ನೇನು ಗಂಗಮ್ಮ ಹಬ್ಬ ಆದಮೇಲೆ ಅಷ್ಟೊಂದು ಏನು ವಿಡಿಯೋನು ಹೆಚ್ಚಾಗಿ ಮಾಡೋಕ್ಕೆ ಹೋಗಲಿಲ್ಲ, ಕೆಲಸನೂ ಹೆಚ್ಚಾಗಿ ಮಾಡೋಕ್ಕೆ ಹೋಗಲಿಲ್ಲ ಬಿಡಿ. ಬಟ್ಟೆ ಸ್ಟಿಚಿಂಗೂ ಆದ್ರೂ ಇತ್ತು. ಹಬ್ಬ ತೀರಿದ ಮೇಲೇನು ಕೇಳ್ತಾನೆ ಇದ್ದರು ನಮಗೆ ಬಟ್ಟೆ ಬೇಕು ಅಂತ ಹೇಳ್ಬಿಟ್ಟು ಕೆಲವರೆಲ್ಲನೂ. ಇನ್ನು ಆವಾಗ ತುಂಬಾ ಒಂಥರ ಸ್ಟ್ರೈನ್ ಆಗೋಗಿತ್ತಲ್ವ, ಸ್ವಲ್ಪ ರೆಸ್ಟ್ ಥರ ತೊಗೊಂಬಿಟ್ಟಿದ್ದೆ. ಇನ್ನು ಹೇಗಿದ್ರು ನಮ್ಮಮ್ಮ ಎಲ್ಲ ಇದ್ದರು, ಇನ್ನು ಅವರು ಇದ್ದರೆ ನನಗಿನ್ನು ಕೆಲಸನೇ ಇರೋದಿಲ್ಲ ಅಂಥೇಳಿ ಹೇಳ್ಬೋದು. ಮನೆಯಲ್ಲಿ ನಾವು ಅಡುಗೆ ಒಂದು ಮಾಡಿಬಿಟ್ರೆ ಇನ್ನು ಮಿಕ್ಕಿದ್ದೆಲ್ಲನೂ ಏನು ನಾನು ಮಾಡೋಷ್ಟಿಲ್ಲ, ಆ ಥರ ಅವರೇನೆ ಮಾಡ್ತಾರೆ. ಈ ಥರ ಪಾರ್ಲರ್ಗೆ ಬರೋವ್ರನ್ನ ನೋಡಿಕೊಂಡು ಹಾಗೆ ಸಣ್ಣ ಪುಟ್ಟ ಬಟ್ಟೆ ಸ್ಟಿಚ್ ಮಾಡಿಕೊಂಡು, ಇನ್ನು ಅದೇ ಹೇಳ್ದೆ ಅಲ್ವ, ನೈಟೀಸು ಈ ಡ್ರೆಸ್ಸಸ್ಸು ಈ ಥರ ತೊಗೊಂಬರ್ತಾಯಿದ್ರಾ, ಸರಿ ಅಂತೇಳ್ಬಿಟ್ಟು ಅದನ್ನು ಸ್ಟಿಚ್ ಮಾಡಿ ಇದು ಮಾಡ್ತಾಯಿದ್ದೆ. ಅಷ್ಟೊಂದು ಸ್ಟ್ರೈನ್ ತೊಗೊಂದಿರ ಕಡಿಮೆ ಕಡಿಮೆ ಬಟ್ಟೆ ಸ್ಟಿಚ್ ಮಾಡಿಕೊಂಡು ಆ ಥರ. ಅವ ಏನು ನೋಡಿದ್ರಲ್ಲ, ಯುಗಾದಿ ಹಬ್ಬದ ದಿನದಿಂದ ನಮ್ಮ ಗಂಗಮ್ಮ ದೇವರ ಹಬ್ಬದ ಹಿಂದಿನ ದಿನದವರೆಗೂ ನನಗೆ ಹೇಳಬೇಕು ಅಂದರೆ ಕಂಪ್ಲೀಟ್ ರೆಸ್ಟ್ ಅನ್ನೋದೇ ಇಲ್ದಿರ ಆ ಥರ ಕೆಲಸಗಳು, ಈ ಥರ ಈ ಕಡೆ ಬಟ್ಟೆ ಸ್ಟಿಚಿಂಗು ಈ ಥರ ಇತ್ತು. ನನಗೆ ಬೇಡಪ್ಪ ಅಂತ ಅನ್ನಿಸ್ಬಿಡ್ತಾಯಿತ್ತು ಆ ಥರ. ಒಂದು ಅದೇನೋ ಹೇಳ್ತಾರಲ್ವ, ಆ ಥರ ಮನೆಯಲ್ಲಿ ಈ ಪಾರ್ಲರ್ ಇಟ್ಕೊಂಡಿರೋದ್ರಿಂದ ನನಗೆ ಅಡ್ವಾಂಟೇಜ ಡಿಸ್ಅಡ್ವಾಂಟೇಜ ಒಂದೂ ಗೊತ್ತಾಗ್ತಾಯಿಲ್ಲ. ಅಂದರೆ ಕೆಲಸದ ಟೈಮಲ್ಲಿಯೇ ಬರ್ತಾರೆ. ನಾನು ಇಲ್ಲೇ ಹಗಲೆಲ್ಲ ಇಲ್ಲಿದ್ದು ಇರ್ ಇರ್ತೀನಲ್ವ, ಸಾಯಂಕಾಲ ಇನ್ನೇನು ಮನೇಲಿ ಏನಾದರೂ ಕೆಲಸ ಇರುತ್ತೆ ಇಂಪಾರ್ಟೆಂಟ್ ಅಂದರೆ ಅಡುಗೆ ಕೆಲಸ ಅದು ಇದು ಕೆಲಸ ಇರುತ್ತೆ, ಆವಾಗಲೇ ಯಾರಾದರೂ ಬರ್ತಾರೆ. ಇನ್ನೇನು ನೈನ್ ತರ್ಟಿ ಟೆನ್ನು ಆ ಥರನೂ ಬರ್ತಾರೆ, ಇನ್ನೇನು ಮನೆಯಲ್ಲೇ ಇರ್ತಾರಲ್ವ ಅಂತ ಹೇಳಿಬಿಟ್ಟು ಅದು ಖುಷಿ ಪಡಬೇಕು ಈ ಥರ ಕಷ್ಟಪಡಬೇಕೋ ಗೊತ್ತಾಗ್ತಾ ಇರಲಿಲ್ಲ ಆ ಥರ. ಇನ್ನೇನು ಮಾಡೋದು, ಮನೆ ಹತ್ರನೇ ಅಲ್ವಾ, ಇರ್ತಾರೆ ಬಿಡು ಎಷ್ಟೊತ್ತಿಗೆ ಹೋದ್ರೂ ಅಂತ ಹೇಳ್ಕೊಂಡು ಇನ್ನು ಅವರೂ ಬರ್ತಾರೆ. ಅದೇ ಸ್ವಲ್ಪ ಟೈಮ್ ಅಂದರೆ ಇವಾಗ ಸಿಕ್ಸ್ ಸಿಕ್ಸ್ ತರ್ಟಿವರೆಗೂ ಇಲ್ಲೇ ಇರ್ತೀನಿ. ಆಗ ತಾನೇ ಮೇಲಕ್ಕೆ ಹೋಗಿರ್ತೀನಿ, ಇನ್ನೇನು ಊಟನೂ ತಿಂದಿರಲ್ಲ, ಇನ್ನೇನು ಊಟನ ತಟ್ಟೆಗೆ ಹಾಕ್ಕೊತೀನಿ, ಕೈ ಇಡೋ ಅಷ್ಟರೊಳಗೆ ಬರ್ತಾರೆ ಯಾರಾದರೂ. ಅದು ಬಂದರೆ ಏನು ಸ್ವಲ್ಪ ಹೊತ್ತು ಇರೋದಿಲ್ಲ, ಮನೆ ಒಳಗಡೆ ಕಾಲು ಇಟ್ಟಿದ್ದಾರೆ ಅಂದರೆ ಬೇಗ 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 ಬಾ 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 ಅಂತ ಹೇಳಿ ಇದು ಮಾಡ್ತಾ ಇರ್ತಾರೆ. ಆವಾಗಂತೂ ನನಗಿನ್ನೂ ಸ್ವಲ್ಪ ಕೋಪ ಬರುತ್ತೆ. ಅಂದರೆ ಹೇಗಿದ್ರು ಬಂದಿದ್ದಾರಲ್ವ, ನಾನು ನೋಡಿರ್ತೀನಿ, ಅಲ್ಲಿಂದ ಬರಬೇಕು, ಈಗ ಈ ಥರ ಊಟ ತಿಂತಾ ಇರ್ತೀನಿ, ಇಲ್ಲ ಏನಾದರೂ ಕೆಲಸ ಮಾಡ್ತಾ ಇರ್ತೀನಿ, ಈ ಥರ ಕೋತಿಗಳೆಲ್ಲನೂ ಮನೆ ಒಳಗಡೆ ಬಂದುಬಿಡ್ತವೆ. ಆ ಥರ ಕಿಟಕಿ ಬಾಗಿಲು ಹಾಕ್ಕೊಂಡು ಇಲ್ಲ ಊಟ ತಿಂತಾಯಿದ್ರೆ ಕೈ ತೊಳ್ಕೊಂಡು ಈ ಥರ ಬರ್ ಬರಬೇಕಾಗತ್ತಲ್ವ. ಕಾಲಿಡೋದು ಅರ್ಜೆಂಟು, ಬಾ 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 ನಮಗೆ ಅರ್ಜೆಂಟು ಕೆಲಸ ಇದೆ ಬಾ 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 ಅಂತ ಆ ಥರ ಬರ್ತಾರೆ. ಅವಾಗಂತೂ ತುಂಬಾ ಕೋಪ ಬರುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ, ಬಂದಿರೋವನ್ನ ಇದು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಸುಮ್ಮನೆ ಹೋಗೋದು. ಆ ಥರ ಎಲ್ಲ ಆಗ್ತಾೈತೆ. ಇನ್ನೇನು ಮಾಡೋದು. ಇವ್ರು ಯಾರೋ ಹಿಂಗೆ ನಮ್ಮ ಮದುವೆ ಸೀಸನ್ ಆಗಿರೋದ್ರಿಂದ ಫೇಶಿಯಲ್ಗೆ ಅಂತ ಹೇಳಿ ಬಂದಿದ್ದರು. ಸರಿ, ಬಟ್ಟೆ ಸ್ಟಿಚಿಂಗೂ ಅಷ್ಟು ಹೆಚ್ಚಾಗಿ ಏನು ಮಾಡಲಿಲ್ವಲ್ಲ, ನಮ್ಮಮ್ಮದು ಕೆಲವೊಂದು ಬ್ಲೌಸಸ್ ಇದ್ವು, ಅವುಗಳನ್ನ ಸ್ಟಿಚ್ ಮಾಡ್ತಾ ಹಾಗೇ ಇದ್ದೆ. ಸರಿ, ಇವ್ರೂ ಫೇಶಿಯಲ್ಗೆ ಬಂದಿದ್ದರು, ಅವ್ರಿಗೂ ಫೇಶಿಯಲ್ ಅನ್ನೋದು ಮಾಡ್ತಾಯಿದ್ದೆ. ಇನ್ನು ಊರ ಹಬ್ಬಗಳು ಎಲ್ಲ ಊರುಗಳಲ್ಲೂ ಊರ ಹಬ್ಬ ಊರ ಹಬ್ಬ ಅಂತ ಹೇಳಿ ಇರ್ತಾವಲ್ವ, ಅದಕ್ಕೋಸ್ಕರ ಸ್ವಲ್ಪ ಬರ್ತಾನೇ ಇದ್ದರು. ಹಬ್ಬ ತೀರಿದ ಮೇಲೂ ಬರ್ತಾನೇ ಇದ್ದರು. ಈ ಥರ ಅಂದರೆ ಬಟ್ಟೆ ಸ್ಟಿಚಿಂಗು, ಐಬ್ರೋಸ್ಗೆ ಈ ಥರ ಎಲ್ಲನೂ ಅದೆಲ್ಲ ನಾನು ಅಲ್ಲಿ ಫೇಶಿಯಲ್ ಎಲ್ಲ ಮಾಡ್ತಾಯಿದ್ರೆ ನೋಡಿ ಇವರು ಇನ್ನೇನು ಈ ಸರಿ ಎಲ್ಲ ಹೋದ ಸರಿ ನಾನು ಪೊರಕೆ ಎಲ್ಲನೂ ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆಲ್ಲ ಕೊಯ್ದು ನಮ್ಮ ಶೆಡ್ ಹತ್ರ ಇದ್ದಿದ್ದು ಅವುಗಳನ್ನ ಇವಾಗ ಕಟ್ತಾ ಇದ್ದಾರೆ. ನಮ್ಮಮ್ಮ ಇದ್ರಲ್ವ, ಇದೇನು ಮಾಡಬೇಕು ಕೊಡಮ್ಮ ಕಟ್ಕೊಡ್ತೀನಿ ಅಂತ ಹೇಳಿ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಅದು ಅವ್ರು ಆ ಥರ ಕೆಲಸ ಮಾಡ್ತಾಯಿದ್ರು. ಮತ್ತು ಇಲ್ಲಿ ಸಾಯಂಕಾಲ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನೂ ಸರಿಯಾಗಿ ಮಾಡಲಿಲ್ಲ ಫ್ರೆಂಡ್ಸ್. ಒಂದು ಎರಡು ಮೂರು ದಿನದ ದಿನದಲ್ಲಿ ಒಂದು ವಿಡಿಯೋ ಆ ಥರ ಎಲ್ಲನೂ ಮಾಡ್ತಾಯಿದ್ದೆ. ಹೇಳಿದೆ ಅಲ್ವಾ, ಸ್ವಲ್ಪ ಫ್ರೀಯಾಗಿ ಇದ್ಬಿಡೋಣ ಅಂತ ಹೇಳ್ಬಿಟ್ಟು ಏನು ಬೇಡ ಅಂತೇಳಿ ಇರ್ತಾಯಿದ್ದೆ ಆ ಥರ. ಹಾಂ ಸರಿ ಅಂತ ಹೇಳ್ಬಿಟ್ಟು ಏನಾದರೂ ಮಾಡೋಣ ಅಂದರೆ ಶ್ರೀರಾಮನವಮಿ ದಿನಾನೂ ಈ ಥರ ಸುಗ್ಗಿನುಂಡೆ ಮಾಡ್ತಾಯಿದ್ದೆ ಯಾವಾಗ್ಲೂ. ಅದು ಮಾಡಲಿಲ್ಲ, ಸರಿ ಇವತ್ತು ಮಾಡೋಣ ಅಂತ ಹೇಳಿಬಿಟ್ಟು ಬೇಳೆ ಎಲ್ಲನೂ ತಂದು ನಾನು ಇದು ತೊಗರಿಬೇಳೆನೂ ಹಾಕ್ಕೋಬೋದು, ಇಲ್ಲಿ ಬಂದುಬಿಟ್ಟು ಕಡಲೆಬೇಳೆ ಹಾಕಿದ್ದೀನಿ, ಕಡಲೆಬೇಳೆನೂ ಹಾಕ್ಕೋಬೋದು. ತೊಗರಿಬೇಳೆ ಬೇಡ ಅಂತ ಹೇಳ್ಬಿಟ್ಟು ಕಡಲೆಬೇಳೆನಲ್ಲೇ ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನು ಕುದಿಸ್ಬಿಟ್ಟು ಅದಕ್ಕೆ ಬೆಲ್ಲ ಹಾಕಿ ಸ್ವಲ್ಪ ಹೊತ್ತು ಕುದಿಸಿ ತೆಗೆದ್ಮೇಲೆ ಈ ಥರ ನುಣ್ಣಗೆ ರುಬ್ಕೊಂಬಿಟ್ಟು ಮತ್ತು ಉಂಡೆ ಕಟ್ತಾಯಿದ್ದೀನಿ. ಇಲ್ಲಿ ಬಂದುಬಿಟ್ಟು ಅದಕ್ಕೆ ಬ್ಯಾಟರು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟನ್ನ ಕಲಸಿ ನೀಟಾಗಿ ಆ ಥರ ಮಾಡಿ ಅದರಲ್ಲಿ ಎಣ್ಣೆಯಲ್ಲೇ ಹಾಕಿದ್ರೆ ಡಿಪ್ ಮಾಡಿ ಈ ಬ್ಯಾಟರಲ್ಲಿ ಡಿಪ್ ಮಾಡಿ ಎಣ್ಣೆಯಲ್ಲಿ ಹಾಕಿ ಕರಿದು ಎತ್ತಿದ್ರೆ ನಮಗೆ ಸುಗ್ಗಿನುಂಡೆ ಅನ್ನೋದು ರೆಡಿ ಆಗುತ್ತೆ. ಮತ್ತು ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಟೈಮ್ ಆಗೋಯಿತು ಊಟಕ್ಕೆ ಅದು ಇದು ಅಂತ ಹೇಳ್ಬಿಟ್ಟು ಆ ಥರ ಇದ್ದದ್ದು ಹೇಳ್ದೆ ಅಲ್ವಾ. ಇನ್ನು ಇವರು ಇರ್ತಾರೆ, ಏನಾದರೂ ನನ್ನ ಕೆಲಸ ಏನಾದರೂ ಮಾಡ್ಕೊಳ್ಳೋಣ ಅನ್ನೋಷ್ಟರೊಳಗೆ ಫೋನ್ ಎತ್ಕೊಂಡು ಇದು ಮಾಡ್ತಾರೆ. ಇನ್ನು ನನ್ನ ಮಗನಿಗೇನು ಸಿ ಇ ಟಿ ಎಕ್ಸಾಮ್ ಅನ್ನೋದಿತ್ತು, ಅವನು ಫೋನ್ ತಗೊಂಡು ಎಕ್ಸ್ ಹೋಗೋದು ಆ ಥರ ಎಲ್ಲ ಆಗಿರೋದ್ರಿಂದ ನಾನು ವಿಡಿಯೋ ಅಷ್ಟು ಹೆಚ್ಚಾಗಿ ವಿಡಿಯೋ ಮಾಡೋಕ್ಕೇ ಆಗಲಿಲ್ಲ. ಇನ್ನು ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಆಗಿರುತ್ತೆ. ಅವತ್ತು ಅದು ಆವತ್ತು ಹಿಂದಿನ ದಿನ ಎಲ್ಲನೂ ನಾನು ಸುಗ್ಗಿನುಂಡೆ ಮಾಡಿದೆ ಅಲ್ವಾ, ಅವತ್ತು ಎಲ್ಲನೂ ಕರೆಂಟ್ ಹೋಗಿ ಬರೋದು ಹೋಗಿ ಬರೋದು ಮಾಡ್ತಾಯಿತ್ತಾ, ಸರಿ ಅದು ಸ್ವಲ್ಪ ಲೇಟೂ ಆಗೋಯಿತು. ಅನ್ನ ಮತ್ತು ಒಬ್ಬಟ್ಟು ರಸಮ್ಮು ಮತ್ತು ಈ ಥರ ಸುಗ್ಗಿನುಂಡೆ ಮಾಡಿದ್ದೆ, ಚೆನ್ನಾಗಿತ್ತು. ಎಲ್ಲನೂ ತಿಂದ್ಕೊಂಡು ಎಲ್ಲನೂ ಆಯಿತು. ಮತ್ತು ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇನಲ್ಲಿ ಅವತ್ತು ಶುಕ್ರವಾರ ಆಗಿರತ್ತೆ, ಅದಕ್ಕೋಸ್ಕರ ನಮ್ಮಮ್ಮ ಎಲ್ಲನೂ ಕ್ಲೀನ್ ಮಾಡಿ ಇನ್ನು ನೀರು ಎಲ್ಲನೂ ಹಾಕ್ಬಿಟ್ಟು ರಂಗೋಲಿ ಬಿಡ್ಸೋಕ್ಕೆ ಕರೆದ್ರು ನನ್ನನ್ನು. ಸರಿ ಅಂತೇಳ್ಬಿಟ್ಟು ಈ ಥರ ಸಿಂಪಲ್ಲಾಗಿ ರಂಗೋಲಿನ ಬಿಡಿಸಿದ್ದೆ. ನಿಮಗೆ ಯಾವ ಥರ ಅನಿಸುತ್ತೆ ನನ್ನ ರಂಗೋಲಿ, ಇಷ್ಟ ಆಗುತ್ತಾ ಇಲ್ಲ ಅಂತ ಹೇಳಿಬಿಟ್ಟು ಹೇಳಿ. ನಾನು ಹೇಳಿ ಕೇಳೋದಷ್ಟೇ, ನೀವೇನೋ ಹೇಳಲ್ಲ ಬಿಡಿ. ನಾನು ಎಷ್ಟೇ ಕೆಳಗಡೆಯಿಂದ ವಿಡಿಯೋ ಮಾಡಿದ್ರು ನೋಡಿ ಈ ಥರ ಮೇಲ್ಗಡೆಗೆ ಹೋಗಿ ವಿಡಿಯೋ ಮಾಡಿದ್ರೇ ನನಗೆ ಸಮಾಧಾನ. ಯಾಕಂದರೆ ಮೇಲ್ಗಡೆಯಿಂದ ಆದರೆ ವಿಡಿಯೋ ಅಂದರೆ ರಂಗೋಲಿ ಫುಲ್ ಕಾಣುತ್ತೆ, ಅದಕ್ಕೋಸ್ಕರ. ನೋಡಿ ಕೋತಿಗಳು ಬೆಳಗ್ಗೆನೇ ಬಂದುಬಿಟ್ಟಿದ್ದಾವೆ, ಆ ಕಡೆ ಈ ಕಡೆ ಎಲ್ಲನೂ ಓಡಾಡ್ತಾ ಇದ್ದಾವೆ. ಹಾಗೆ ನಮ್ಮ ಮನೆ ಮುಂದ್ಗಡೆ ಗಿಡಗಳ ವ್ಯೂ ಹಾಗೆ ಒಂದ್ಸಲಿ ನೋಡ್ಕೊಂಬಿಡಿ, ಈ ಥರ ಇರತ್ತೆ, ಚೆನ್ನಾಗಿರತ್ತೆ ಬೆಳಗ್ಗೆನೆ ನೋಡಿ. ಇನ್ನೊಂದು ಕಡೆ ಈ ಥರ ರಂಗೋಲಿ ಬಿಡಿಸಿದ್ದೀನಿ, ಚೆನ್ನಾಗಿದೆಯಲ್ಲ. ಈ ಥರ ಎಲ್ಲನೂ ಆಯಿತು. ಮತ್ತು ಅದಾಗಿದ್ದಾದಮೇಲೆ ಮೇಲ್ಗಡೆಗೆ ಬಂದು ನಾನು ಹಾಲನ್ನ ಕಾಯಿಸಿ ಎಲ್ಲರಿಗೂ ಕಾಫಿ ಹಾಲು ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಸಕ್ಕರೆ ಹಾಕ್ತಾಯಿರೋದು ನನಗೆ, ನನ್ನ ಮಗನಿಗೆ ಇಬ್ಬರಿಗೂ ಸಕ್ಕರೆನಲ್ಲಿ ಕಾ ಹಾಕಿ ಕಾಫಿ ಕೊಡ್ತಾಯಿದ್ದೀನಿ. ಆ ಕಡೆ ಹಾಲು ತೋರಿಸ್ದೆ ಅಲ್ವಾ, ಹಾಲು ಹಾಲು ನಮ್ಮಮ್ಮ ಅಪ್ಪಾರಿಗೆ ಇಬ್ರಿಗೂ, ಅಂದರೆ ಅವ್ರಿಗೆ ಕಾಫಿ ಟೀ ಏನೂ ಇಲ್ಲ, ಎಲ್ಲನೂ ಬಿಟ್ಬಿಟ್ಟಿದ್ದಾರಂತೆ, ಬರೀ ಹಾಲು ಮಾತ್ರನೇ. ಅದನ್ನು ಸಕ್ಕರೆ ಏನೂ ಹಾಕ್ಕೊಂಡಿರನೇ ಕುಡಿತಾರೆ. ಒಳ್ಳೆಯ ಇದೇನೆ ಆಯಿತು ಅಂತ ಹೇಳ್ಬಿಟ್ಟು. ಇನ್ನು ಈಗಿಂದ ಎಲ್ಲನೂ ಕಡಿಮೆ ಮಾಡಬೇಕಲ್ಲ ಶುಗರು ಎಲ್ಲನೂ, ಸ್ವಲ್ಪ ಏಜ್ ಆಗ್ತಾ ಆಗ್ತಾ ಶುಗರನ್ನು ಕಡಿಮೆ ಮಾಡಬೇಕಾಗತ್ತೆ. ಉಪ್ಪು ಅಂತಲೂ ನಮ್ಮಪ್ಪ ಉಪ್ಪು ಖಾರ ಏನೂ ಬಿಡೋದಿಲ್ಲ, ಹೆಂಗೋ ಸಕ್ಕರೆ ಅನ್ನೋದು ಬಿಟ್ಬಿಟ್ಟಿದ್ದಾರೆ. ನಾವು ತುಂಬ ಜಾಸ್ತಿ ಸಕ್ಕರೆ ಹಾಕಿಯೇ ಕಾಫಿ ಕುಡಿತಾ ಇದ್ದಿದ್ದು ಮದುವೆಗಿಂತ ಮುಂಚೆ. ಈಗಲಾದರೂ ಸ್ವಲ್ಪ ಕಡಿಮೆ, ನನಗೆ ಲೈಟಾಗಿ ಸಿಹಿ ಇದೆಯಾ ಇದೆ ಆ ಥರ ಕುಡಿತಾ ಇದ್ದಿದ್ದು. ನಾವು ಮೊದಲಿಂದನೂ ಅಷ್ಟೇ ಸಕ್ಕರೆ ಜಾಸ್ತಿ ಹಾಕ್ಕೊಂಡು ಕುಡಿತಾ ಇದ್ದಿದ್ದು. ಅಂಥವರು ನಮ್ಮ ಅಪ್ಪವರು ಬಿಟ್ಬಿಟ್ಟಿದ್ದಾರೆ. ಬರೀ ಹಾಲು ಬೆಲ್ಲನೂ ಹಾಕ್ಕೊಂಡಿರ ಹಾಲು ಮಾತ್ರನೇ ಕುಡಿತಾರೆ. ಇಲ್ಲಿ ಬಂದ್ಬಿಟ್ಟು ಇನ್ನು ನನಗೆ ಅಂತ ಹೇಳಿ ಹಾಕಿದೆ, ಇನ್ನೊಂದು ಕಡೆ ನನ್ನ ಮಗನಿಗೆ ಅವನಿಗೂ ಹಾಕಿ, ಇನ್ನೊಬ್ಬ ಇದ್ದಾನೆ, ಅವನು ಬಂದ್ಬಿಟ್ಟು ಅವನು ಹಾಲೇನೇ ಕುಡಿತಾನೆ. ಅವನಿಗೂ ಅವನು ಇನ್ನೂ ಲೇಟು, ಸ್ವಲ್ಪ ಲೇಟ್ ಎದ್ದೇಳ್ತಾನೆ ಈ ನಡುವೆ, ಹೇಗಿದ್ರು ಸ್ಕೂಲ್ ಇಲ್ವಲ್ಲ, ಅದಕ್ಕೋಸ್ಕರ ಇವಾಗ ಎದ್ದಿರೋವ್ರಿಗೆ ಮಾತ್ರನೇ. ನಾನು ನಾವು ಮೊದಲೇ ಹಾಕಿ ಇಟ್ಬಿಟ್ರೆ ಮತ್ತೆ ಅದು ಬಿಸಿ ಆರೋಗೋದು, ಮತ್ತೆ ಕಾಯಿಸ್ಬೇಕು, ಅದ್ರ ಟೇಸ್ಟ್ ಚೆನ್ನಾಗಿರಲ್ಲ, ಆ ಥರ ಎಲ್ಲನೂ ಆಗುತ್ತೆ. ನಾನು ಯಾರ್ಯಾರು ಇರ್ತಾರೆ ಅವ್ರಿಗೆ ಮಾತ್ರ ಹಾಲು ಕಾಯಿಸಿಟ್ಟಿರ್ತೀನಲ್ಲ, ಯಾರು ಇರ್ತಾರೆ ಅವ್ರಿಗೆ ಮಾತ್ರ ಆವಾಗಿಂದಾಗೆ ಫ್ರೆಶ್ಶಾಗಿ ಮಾಡಿ ಕೊಡೋಂಥದ್ದು. ತುಂಬಾ ಚೆನ್ನಾಗಿರುತ್ತೆ ಕಾಫಿ ಟೀ ಎಲ್ಲನೂ. ಆಗ ಆ ಥರ ಅಂದ್ಕೊಂಡಿದ್ದೀನಿ ನಾನು. ಕುಡ್ದಿರೋರು ಹೇಳಬೇಕು ಯಾವ ಥರ ಇರುತ್ತೆ ಏನು ಹೇಗೆ ಅಂತೇಳ್ಬಿಟ್ಟು. ಈ ಥರ ಎಲ್ಲನೂ ಕಾ ಅಂದರೆ ನನಗೆ ಸ್ವಲ್ಪ ಕಾಫಿ ಪೌಡರ್ ಜಾಸ್ತಿನೇ ಇರಬೇಕು ನೋಡಿ, ಕಲರ್ ಈ ಥರನೇ ಇರಬೇಕು. ಸ್ವಲ್ಪ ತೆಳುವಾಗಿದ್ದರೆ ಅದು ಬರೀ ಹಾಲು ಕುಡ್ದಂಗೆ ಇರುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಫ್ಲೇವರು ಗೊತ್ತಾಗಬೇಕು, ಕಾಫಿ ಫ್ಲೇವರು ಆ ಥರ. ಇನ್ನು ನನಗೆಲ್ಲ ಈ ಥರ ಇಲ್ಲೇ ಇಟ್ಬಿಟ್ಟು ಇನ್ನು ನಮ್ಮ ಅಮ್ಮ ಅಪ್ಪನಿಗೆ ನನ್ನ ಮಗನಿಗೆ ಎಲ್ಲನೂ ಇಲ್ಲಿ ಹಾಕಿ ಕೊಟ್ಟಿದ್ದೀನಿ. ಬಿಸ್ಕೆಟನ್ನು ತೊಗೊಂಬಂದಿರ್ತಾರೆ, ಅದನ್ನು ತಿಂದ್ಕೊಂಡು. ಮತ್ತು ನಾನು ಇಲ್ಲಿ ಬಂದ್ಬಿಟ್ಟು ಚಟ್ನಿಗೆ ರೆಡಿ ಮಾಡ್ತಾಯಿದ್ದೀನಿ, ದೋಸೆಗೆ ಅಂತ ಹೇಳ್ಬಿಟ್ಟು ಹಾಕಿದ್ದೆ. ಅದಕ್ಕೋಸ್ಕರ ಚಟ್ನಿಗೆ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಡಲೆ ಬೀಜ ಇತ್ತು, ಹಸಿ ಕಡಲೆ ಬೀಜ, ಅದಕ್ಕೆ ಇದರಲ್ಲೇ ಫ್ರೈ ಮಾಡ್ತಾ, ಎಣ್ಣೆನಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಅದು ಹಣ್ಣಾಗಿದೆ. ಹಸಿರು ಮೆಣಸಿನ್ಕಾಯಿ ಹೆಚ್ಚಾಗಿ ಯೂಸ್ ಮಾಡೋದಿಲ್ವಲ್ಲ, ಒಣಮೆಣ್ಸಿನ್ಕಾಯಿನೇ ಯೂಸ್ ಮಾಡೋದು. ಇದು ಹೆಂಗಿದ್ರು ಹಣ್ಣಾಗಿದೆ ಅಲ್ಲ, ಅದಕ್ಕೋಸ್ಕರ ಅದನ್ನೇ ಹಾಕಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರತ್ತೆ ಈ ಥರ ಪ್ರ ಮೊದಲೇ ನಾವು ಫ್ರೈ ಮಾಡಿಕೊಂಡು ಹಾಕೋದ್ರಿಂದ ಚಟ್ನಿ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಅಂದರೆ ಇಲ್ಲಿ ಕೊಬ್ಬರಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಬಂದ್ಬಿಟ್ಟು ಇಷ್ಟೇ ಹಾಕ್ತಾಯಿರೋದು, ಕಡಲೆ ಬೀಜ ಇಷ್ಟು. ಮತ್ತು ನಾನು ಚಟ್ನಿಗೆ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತೀನಿ. ಬೆಳ್ಳುಳ್ಳಿ ಹಾಕಿ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಹಸಿ ವಾಸನೆ ಹೋಗುತ್ತೆ. ನಾವು ಹಸಿ ಹಸಿಯಾಗಿ ಹಾಕಿದ್ರೇ ಹಸಿ ಅದು ಹಸಿ ವಾಸನೆ ಬರುತ್ತೆ, ಒಂಥರ ಅದೇ ಬಾಯೆಲ್ಲ ಅದೇ ವಾಸನೆ ಬರುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರಲ್ವ, ಆ ಥರ. ಆ ಥರ ಬರಬಾರ್ದು ಅಂದರೆ ಈ ಥರ ಎಣ್ಣೆಯಲ್ಲಿ ಕರಿದ್ರೆ, ಸಾರಿ, ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ನಮಗೆ ಹಸಿ ವಾಸನೆ ಎಲ್ಲ ಬರುತ್ತೆ, ಅದು ಘಮನೂ ಚೆನ್ನಾಗಿ ಬರುತ್ತೆ, ಚಟ್ನಿ ಟೇಸ್ಟೂ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ನಾವು ಹಸಿದಾಗೆ ಹಾಕಿದ್ರೆ ಇಷ್ಟು ಬೆಳ್ಳುಳ್ಳಿ ಹಾಕ್ಬಾರ್ದು, ಜಾಸ್ತಿ ಬೆಳ್ಳುಳ್ಳಿ ವಾಸನೆ ಜಾಸ್ತಿ ಬಂದ್ಬಿಡುತ್ತೆ. ಅಂದರೆ ನಮ್ಮ ಬಾಯಿನೇ ವಾಸನೆ ಬಂದ್ಬಿಡುತ್ತೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದಾಗ. ಅದಕ್ಕೋಸ್ಕರ ಈ ಥರ ಫ್ರೈ ಮಾಡಿಕೊಂಡ್ರೆ ಚಟ್ನಿ ಟೇಸ್ಟೂ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಈ ಥರನೂ.
ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಒಣ ಅದು ಒಣಗಿರೋ ಕಡಲೆ ಬೀಜ ಆದ್ರೂ ಹುರಿದು ಇಟ್ಕೊಂಡು ಪಕ್ಕಕ್ಕೆ ಅದರಲ್ಲಾದ್ರೂ ಹಾಕ್ಕೋಬೋದು. ಇಲ್ಲಿ ಬೆಳ್ಳುಳ್ಳಿ ಫಸ್ಟು ಫ್ರೈ ಆಗಿಬಿಟ್ಮೇಲೆ ಈರುಳ್ಳಿನ ಸೇರಿಸಿದ್ದೀನಿ. ಹಾಗೆ ನೋಡಿದ್ರಲ್ಲ, ಕೊಬ್ಬರಿನೂ ಸೈಡಿಗೆ ಇಟ್ಕೊಂಡಿದ್ದೆ. ಇಲ್ಲಿ ಬಂದ್ಬಿಟ್ಟು ರುಚಿಗೆ ತಕ್ಕಷ್ಟು ಹುಣಸೆಹಣ್ಣು ನೋಡಿ, ಕೊಬ್ಬರಿ ಮತ್ತು ಸ್ವಲ್ಪ ಕಡಲೆಪಪ್ಪು ಎತ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡ್ಕೊಂಡಿರೋದು ಕೊಬ್ಬರಿ, ಕಡಲೆಪಪ್ಪು ಸ್ವಲ್ಪ ಇವು ಎಲ್ಲವನ್ನು ಹಾಕಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೀವು ರುಬ್ಕೊಳ್ಳೋದು, ಮಿಕ್ಸಿಗೆ ಹಾಕ್ಕೊಳ್ಳೋದು ಏನಾದರೂ ಒಂದು ಮಾಡ್ಕೋಬೋದು. ಈ ಥರ ನಾವು ಬ ನೀವು ಬರೀ ಚಟ್ನಿ ಅಂದರೆ ಕೊಬ್ಬರಿ ಚಟ್ನಿಗೆ ಕೊಬ್ಬರಿ ಮಾತ್ರ ಹಾಕಿದ್ರೆ ಒಂಥರ ತರಿ ತರಿಯಾಗಿರುತ್ತೆ. ಈ ಥರ ಸ್ವಲ್ಪ ಕಡಲೆಪಪ್ಪು ಆಗಲಿ ಕಡಲೆ ಬೀಜ ಆಗಲಿ ಸೇರಿಸ್ಕೊಳ್ಳಿ. ನೋಡಿ, ನಮ್ಮಮ್ಮ ಒಂದು ಕಡೆ ಆಲೂಗಡ್ಡೆ ಸಿಪ್ಪೆನ ಬಿಡಿಸ್ತಾ ಇದ್ದಾರೆ. ಆಲೂಗಡ್ಡೆನ ಬೇಯಿಸಿ ಇಟ್ಟಿದ್ದೆ, ಅದು ಒಂದು ಕಡೆ ಬಿಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಈ ಥರ ಚಟ್ನಿಗೆ ನಾನು ಪ್ರಿಪೇರ್ ಮಾಡ್ತಾಯಿದ್ದೆ. ಈ ಥರ ಅವರಿದ್ದರೆ ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರ್ತಾರೆ, ಸುಮ್ಮನೆ ಇರೋದಿಲ್ಲ. ಏನಾದರೂ ಒಂದು ಕೆಲಸ ಅಂದರೆ ನಾನು ಒಬ್ಬಳೇ ಇರ್ತೀನಲ್ಲ, ಒಬ್ಬಳೇ ಕೆಲಸ ಮಾಡ್ಕೊಂಡು ಇದು ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಅದ್ರ ನೆಕ್ಸ್ಟ್ ಡೇ. ಈ ಹಿಂದೆ ಅಂದರೆ ಈ ವಿಡಿಯೋಗಳು ಒಂದು ಐದಾರು ದಿನದ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಹೇಳ್ದೆ ಅಲ್ವಾ, ಸ್ವಲ್ಪ ಫ್ರೀಯಾಗಿದ್ಬಿಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನು ಮಾಡೋಕ್ಕಾಗಲಿಲ್ಲ. ನೋಡಿ, ಈ ಥರ ಒಂದು ಎರಡು ಆ ಥರ ಮೊದಲೇ ಕೊಟ್ಟಿದ್ದಂಥದ್ದು ನಮಗೆ ಬಟ್ಟೆ ಬೇಕು ಅಂದರೆ ಅದನ್ನು ರೆಡಿ ಮಾಡ್ತಾಯಿದ್ದೆ. ಮತ್ತು ಅವ್ರು ಯಾರೋ ಫೇಶಿಯಲ್ಗೂ ಬಂದಿದ್ರ, ಮತ್ತು ಅವ್ರಿಗೆ ಫೇಶಿಯಲೆಲ್ಲ ಮಾಡಿ ಪ್ಯಾಕ್ ಹಾಕಿ ಕೂರಿಸಿದ್ದೆ. ಗೋಲ್ಡ್ ಫೇಶಿಯಲ್ಲು ಮಾಡಿಸ್ಕೊಂಡ್ರು. ಅವ್ರಿಗೆ ಲಾಸ್ಟು ಪ್ಯಾಕು ಹಾಕ್ಬಿಟ್ಟು ಇನ್ನು ನಾನು ಇಲ್ಲಿ ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಅವರೂ ಕೇಳ್ತಾನೆ ಇದ್ದರು ಬಟ್ಟೆ ಆಗಿದೆಯಾ ಅಂತ ಹೇಳಿಬಿಟ್ಟು, ಎಲ್ಲ ಹೋಗಬೇಕು ಅಂತ. ಅದಕ್ಕೋಸ್ಕರ ಅದನ್ನು ಸ್ಟಿಚ್ ಮಾಡಿ ರೆಡಿ ಮಾಡಿದೆ. ಆ್ಯಸ್ ಯೂಶ್ವಲ್ ನಾನು ಬಟ್ಟೆ ಸ್ಟಿಚ್ ಮಾಡದೇ ಇದ್ದಾಗ ಬಂದು ಬಂದು ಕೇಳ್ತಾರೆ. ಬಟ್ಟೆ ಸ್ಟಿಚ್ ಮಾಡಿದ್ಮೇಲೆ ಅವ್ರು ಯಾರೂ ಬರೋದಿಲ್ಲ, ಆ ಥರ ಆಗ್ಬಿಡುತ್ತೆ. ಆವಾಗ ಇಲ್ಲಿ ಬಂದು ಇಲ್ಲಿ ನಿಂತ್ಕೊಂಡು ತಗೊಂಡು ಹೋಗೋವರ್ದೇ ತಗೊಂಡು ಹೋಗೋದು, ಆ ಥರ ಇರುತ್ತೆ. ರೆಡಿ ಮಾಡಿ ಇಟ್ಟಿದ್ದೀನಿ, ಎಷ್ಟು ಯಾವಾಗ ಬರ್ತಾರೋ ಆವಾಗ ತಗೊಂಡು ಹೋಗ್ತಾರೆ ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ಆಗ್ತಾಯಿದೆ ಫ್ರೆಂಡ್ಸ್. ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನನಗೂ ಒಂದು ಮೋಟಿವೇಶನ್ನು, ಇಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಾಗೆ ನೀವು ಎಷ್ಟು ಜನ ನೋಡ್ತೀರೋ ಅಷ್ಟು ಜನ ಈ ಥರ ತಮ್ಮನೇ ತಂಬು ಇಟ್ಕೊಂಡಿರೋ ಥರ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡಿದ್ರೆ ನೀವು ಲೈಕ್ ಕೊಡೋ ಥರ ಆಗತ್ತೆ. ಲೈಕ್ ಕೊಟ್ಟರೆ ಇಷ್ಟೊಂದು ಜನ ನನ್ನ ವೀಡಿಯೋಸ್ನ ಇಷ್ಟಪಡ್ತಾ ಇದ್ದಾರೆ, ನಾನು ಇನ್ನೂ ಅಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ಒಂದು ಬೂಸ್ಟರ್ ಥರ ಆಗುತ್ತೆ.
ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಅದಕ್ಕೆ ಒಂದೊಂದು ಟೈಮು ಹಾಗೆ ಸುಮ್ಮನೆ ಇದ್ದೋದು ಹೋಗೋದು. ಯಾವ ಥರ ವಿಡಿಯೋ ಮಾಡಿದ್ರೂ <laughs> ಏನಾದರೂ ಒಂದು ಇದು ಅಂತ ಹೇಳಿಬಿಟ್ಟು ಒಂದೊಂದು ಸ ಟೈಮು ಬೇಡಪ್ಪ ಅಂತ ಹೇಳಿ ಅನಿಸ್ಬಿಡುತ್ತೆ. ಆದರೂ ಬಿಡ್ದಿರ ಅದೇ ಮೆಮೊರಿಗಾದರೂ ಇರತ್ತಲ್ವ ಅಂತ ಹೇಳಿಬಿಟ್ಟು ಬಿಡ್ದಿರ ಮತ್ತೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನು ಮಾಡೋದು ಅಲ್ಲಿ. ಆದರೆ ಕೆಲವೊಬ್ಬರೂ ಕೇಳ್ತಾರೆ ವಿಡಿಯೋ ಮಾಡಿದ್ರಾ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು, ಅವ್ರಿಗೋಸ್ಕರ ಆದ್ರೂ ಮಾಡ್ತಾ ಇರ್ತೀನಿ ಆ ಥರ. ನೋಡಿ, ನಾನು ಬಟ್ಟೆ ಸ್ಟಿಚ್ ಮಾಡ್ತಾ ಮಾಡ್ತಾ ಇದು ಮಾಡ್ತಾಯಿದ್ರೆ ಆ ಫೋನ್ ಅನ್ನೋದು ಅಲುಗಾಡ್ತಾಯಿತ್ತು, ಬಿದ್ದೋಗೋದು ಆ ಥರ ಎಲ್ಲ ಮಾಡ್ತಾಯಿತ್ತು. ನನ್ನ ವಿಡಿಯೋಸ್ಗಳಲ್ಲಿ ಆಲ್ಮೋಸ್ಟ್ ನಾನೊಬ್ಬಳೇ ತೋರ್ಸ್ ನಾನೊಬ್ಬಳೇ ಕಾಣಿಸ್ಕೊಳ್ಳೋದು. ಇನ್ನು ಮಕ್ಕಳ ಇನ್ನು ಓದು ಅದು ಇದು ಅಂತ ಹೇಳ್ಬಿಟ್ಟು ಅವರು ಇರ್ತಾರೆ. ಅದು ಬೇರೆ ಏನಾದರೂ ಸ್ವಲ್ಪ ಕಾಣಿಸ್ಕೊಂಡ್ರು ಅವರಪ್ಪ ಓದೋದು ಬಿಟ್ಬಿಟ್ಟು ವಿಡಿಯೋಗಳು ಮಾಡ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು ಅವ್ರನ್ನ ಬೈತಾರೆ ಅಂತ ಹೇಳ್ಬಿಟ್ಟು ಯಾರನ್ನೂ ನಾನು ಇದು ಮಾಡೋದಿಲ್ಲ. ಅಲ್ಲಿ ಆದಷ್ಟು ನಾನು ನನ್ನ ಕೆಲಸ ಏನು ಅಷ್ಟೇ. ಇನ್ನು ಬೇರೆಯವರು ಅಂದರೆ ಕೆಲವರೊಬ್ಬರು ಇರ್ತಾರೆ, ಕೆಲವೊಬ್ಬರು ಮುಖ ಮುಚ್ಕೊಳ್ಳೋದು ಆ ಥರ ಎಲ್ಲನೂ ಮಾಡ್ತಾರೆ. ಕೆಲವು ಯಾಕೆ ಆ ಥರ ಕಷ್ಟಪಟ್ಟು ಅವ್ರಿಗೆ ಇದು ಮಾಡೋದು, ಅವ್ರಿಗೇನು ಪ್ರೈವಸಿ ಅನ್ನೋದು ಇರುತ್ತಲ್ವ ಅಂತ ಹೇಳ್ಬಿಟ್ಟು ನಾನು ನಾನು ಆದಷ್ಟು ನೋಡಿರ್ತೀರ, ನಾನು ವಿಡಿಯೋ ಶೂಟ್ ಮಾಡಿರೋದ್ರಲ್ಲಿ ಆ ಥರ ಇರೋರನ್ನ ಯಾರನ್ನೂ ಶೂಟ್ ಮಾಡೋಕ್ಕೆ ಹೋಗೋದಿಲ್ಲ. ಅದೇ ಮಕ್ಕಳು ಯಾರಾದರೂ ಶೂಟ್ ಮಾಡಿದರೆ ಏನಾದರೂ ಒಂದು ಹೋಯ್ತು ಆ ಥರ ಅವ್ರು ಬೇಜಾರು ಪಡ್ಕೊಳ್ಳೋ ಆ ಥರ ಇದ್ದರೆ ಯಾಕೆ ವಿಡಿಯೋ ಮಾಡೋದು ಅಂತ ಹೇಳ್ಬಿಟ್ಟು ಮಾಡೋದಿಲ್ಲ. ಕೆಲವರಂತೂ ವಿಡಿಯೋ ನನ್ನನ್ನು ತೆಗಿ ನಾನು ಕಾಣಿಸ್ಕೊತೀನಿ ಅಂತ ಹೇಳ್ಬಿಟ್ಟು ಕೆಲವರು ಹೇಳಿ ತೆಗೆಸ್ಕೊತಾರೆ, ಕೆಲವರು ಆ ಥರ ಇರ್ತಾರೆ. ಆ ಥರ ಇರೋವ್ರನ್ನ ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಹಾಗೆ ಇದು ಮಾಡೋದು. ಅದಕ್ಕೋಸ್ಕರನೇ ಆದಷ್ಟು ನಾನೇ ಕಾಣಿಸೋದು. ನನ್ನ ಲೈಫು ಯಾವ ಥರ ಇದೆ, ನಾನು ಯಾವ ಥರ ಎಲ್ಲ ಇರ್ತೀನಿ, ಕೆಲಸಗಳು ಯಾವ ಥರ ಮ್ಯಾನೇಜ್ ಮಾಡ್ಕೊತೀನಿ ಅಂತ ನೋಡಿ. ಆಚೆ ನಮ್ಮಪ್ಪನೂ ಕೂತ್ಕೊಂಡಿದ್ರು, ನಾನು ವಿಡಿಯೋ ಮಾಡ್ತಾಯಿದ್ದೆ. ನಮ್ಮಪ್ಪನ ನೋಡಲಿಲ್ಲ, ನಾನು ವಿಡಿಯೋ ಮಾಡೋಕ್ಕೆ ಬಂದರೆ ನಮ್ಮಪ್ಪನ ನೋಡ್ತಾ ಇದ್ದಾರೆ, ಏನು ಮಾಡ್ತಾಯಿದ್ದಾಳೆ ಅಂತ ಹೇಳಿಬಿಟ್ಟು. ಸರಿ, ಅಂದರೆ ಸಾಯಂಕಾಲ ಆಗಿತ್ತಲ್ವ, ಆಚೆಗೆ ತಣ್ಣಗೆ ಕೂತ್ಕೊಂಡು ಇದ್ದಾರೆ. ಮತ್ತು ನಾನು ಇಲ್ಲಿ ಬಂದು ಬ ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ದೆ. ಬ ಮಳೆ ಬೀಳ್ತಾಯಿದೆ ಫ್ರೆಂಡ್ಸ್ ಇಲ್ಲಿ ಎಲ್ಲನೂ. ಆವಾಗವಾಗ ಇದು ಮಳೆಗಾಲನ ಬಿಸಿಲುಗಾಲನ ಒಂದು ಅರ್ಥ ಆಗ್ತಾಯಿಲ್ಲ, ಮಳೆ ಬೀಳ್ತಾನೆ ಇತ್ತು. ನಮ್ಮ ಗಂಗಮ್ಮ ದೇವರ ಹಬ್ಬ ಆಯ್ತಲ್ವ ಆವತ್ತಿಂದನೂ. ಇನ್ನು ಇದು ನೆಕ್ಸ್ಟ್ ಡೇ ಎಲ್ಲನೂ ನಮ್ಮ ಅಮ್ಮ ಅಪ್ಪ ಎಲ್ಲನೂ ಹೊರ್ಟೋದ್ರು ಊರಿಗೆ. ಶನಿವಾರ ಶನಿವಾರ ಊರಿಗೆ ಹೋದರು. ಮತ್ತು ಇದು ಇನ್ನು ಅವರೂ ಎಷ್ಟು ದಿನ ತುಂಬಾ ಏನೋ ಆಗೋಯ್ತು, ನಾವು ಹೋಗ್ಬೇಕು ಹೋಗ್ಬೇಕು ಇರಿ ಅಂತ ಹೇಳಿದ್ರೂ ಇರೋ ಇರೋದಿಲ್ಲ, ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋದ್ರು. ಅಲ್ಲೋದ್ರೂ ಏನು ಮಾಡೋದು, ಇಲ್ಲೇ ಇರ್ಬೋದಲ್ಲ ಅಂತ ಹೇಳಿದ್ರೆ ಸರಿ ಮನೆ ಹತ್ರ ಹೋಗಿ ನೋಡ್ಕೊಂಬರ್ತೀವಿ ಅಂತ ಹೋದರು. ಇಲ್ಲಿ ಬಂದ್ಬಿಟ್ಟು ನೋಡಿ ನನ್ನ ಮಗ ನಾನು ಮೆಹಂದಿ ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನೋಡಿ ಈ ಥರ ಇದು ಮಾಡಿದ್ದಾನೆ, ಬಿಡ್ದಿರ ಸರಿ ಅಂತೇಳ್ಬಿಟ್ಟು ಅದು ಕೈಗೆ ಹಾಕಿರೋದು ಸಾಲದು ಅಂತ ನೋಡಿ ಕಾಲಿಗೆ ಕೂಡ ಬಾಟ್ಲಲ್ಲಿ ಬಟರ್ಫ್ಲೈಸ್ ಎಗರ್ತಾ ಇದ್ದಾವೆ. ಇಲ್ಲಿ ಬಂದ್ಬಿಟ್ಟು ರೆಕ್ಕೆನ ಬರೆದಿದ್ದಾನೆ, ಈ ಥರ ಎಲ್ಲನೂ ಮಾಡಿದ್ದಾನೆ ನೋಡಿ, ಅವನೇ ತೋರಿಸ್ತಾ ಇದ್ದಾನೆ.